ಅಯ್ಯೋ ಕರ್ಮ.
ಮಾತಾಡ್ಕೋಬೇಕಪ್ಪ.
ಅಣ್ಣ ತಂಗಿನ ಹೊಂದಾಣಿಕೆ ಇಲ್ಲ ಈ ಆಟದಾಗ. ಪ್ರಜೆಗಳು ಏನ್ ಮಾಡ್ಬೇಕು? bigg boss ಏನ್ ಮಾಡ್ಬೇಕು? ತಲೆ ಕೆಟ್ಟ ಅವ್ರು ರಾಜ ರಾಣಿ ಇಳಿಸ್ಬಿಡ್ಬೇಕು. ಬೇರೆ ಧನರಾಜ್ ರಾಜ, ಭವ್ಯಕ್ಕನ್ ರಾಣಿ ಅಂತ, ಯುವರಾಣಿ ಅಂತ ಮಾಡ್ಬಿಡುದು. ಹೆಂಗಿರ್ತದ ಆಟ?
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ರಾಜನ ಮುಖ ನೋಡಿದ್ರೆ ರಾಣಿ ಥೂ ಥೂ ಅಂತ ಉಗಿತಾ ಇದ್ದಾರೆ. ಅತ್ತ ರಾಜ ರಾಣಿಯ ಮುಖವನ್ನ ನೋಡಿದ್ರೆ ಅಯ್ಯೋ ಕರ್ಮ ಅಂತ ಹಣೆ ಜಜ್ಕೊಳ್ತಿದ್ದಾರೆ. ಈ ರಾಜ ರಾಣಿಯ ದ್ವೇಷದ ಆಟನ ನೋಡಿ ನೋಡಿ ಬೇಸತ್ತ ಪ್ರಜೆಗಳು ಪಜಿತಿಗೆ ಸಿಕ್ಕಾಕೊಂಡಿದ್ದಾರೆ. ಇದನ್ನೆಲ್ಲ ಸರಿ ಮಾಡಬೇಕು ಅಂತ ಅಂದ್ರೆ ನಮ್ ಹನುಮಂತು ಒಂದು ಐಡಿಯಾ ಹುಡುಕಿದ್ದಾರೆ. ಹೌದು, ಇವರ ಕತೆಗಳನ್ನ ಕೂತು ಕೂತು ನೋಡಿ ಸಾಕಾಗಿ ಮಲ್ಕೊಂಡು ಮುಲಾಮ್ ಹುಡುಕಿದ್ದಾರೆ. ಈ ರಾಜಾರಾಣಿ ತಮ್ಮ ಸಮಸ್ಯೆಗಳನ್ನ ಕೂತು ಬಗೆಹರಿಸಿಕೊಳ್ಳದೆ ಪ್ರಜೆಗಳ ಜೀವ ತಿಂತಾ ಇದ್ದಾರೆ. ಹೀಗಾಗಿ bigg boss ಈ ರಾಜಾರಾಣಿನ ಬದಲಿಸಿ ಬೇರೆಯವರನ್ನ ರಾಜಾರಾಣಿ ಮಾಡಿದ್ರೆ ಆಟ ಚೆನ್ನಾಗಿರುತ್ತೆ ಅಲ್ವಾ ಅಂತ ಹನು ಧನು ಸೂರಿ ಮಾತಾಡ್ಕೊಂಡಿದ್ದಾರೆ. ಹಾಗಾದ್ರೆ ಹನುಮಂತನ ಪ್ರಕಾರ ಆ ರಾಜಾರಾಣಿ ಯಾರು? ಬನ್ನಿ ನೋಡೋಣ. ರಾಜ ಮಂಜು ಮತ್ತು ರಾಣಿ ಮೋಕ್ಷಿತ ಇವರಿಬ್ರು ರಾಜಾರಾಣಿ ಆಟಕ್ಕಿಂತ ವೈಯಕ್ತಿಕ ಆಟನೇ ಹೆಚ್ಚು ಆಡ್ತಾ ಇದ್ದಾರೆ ಅಂತ ಅಂದ್ರೆ ತಪ್ಪಾಗಂಗಿಲ್ಲ. ನೋಡಿ, ಮಂಜು ಅವರು ಯಾವ ರೀತಿಯಾಗಿ ಆ ಹಾಡನ್ನ ಹಾಡ್ತಾ ಅಂತಂದ್ರೆ, ಮೊನ್ನೆಯ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರಿಂದಲೂ ಕೂಡ ರಾಜನಾಗಿ ಮಂಜು ಎಂಟರ್ಟೈನ್ಮೆಂಟ್ ನ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಈ ಸಂದರ್ಭದಲ್ಲಿ ಮೋಕ್ಷಿತ ಮಂಜುಗೆ ಇಷ್ಟ ಆಗಿರುವಂತ ಆ ಹಾಡನ್ನೇ ಆಯ್ಕೆ ಮಾಡ್ಕೊಂಡು ಹಾಡನ್ನ ಹೇಳಿರ್ತಾರೆ. ಅದು ವೈಯಕ್ತಿಕ ವಿಚಾರವೂ ಕೂಡ. ಆ ಹಾಡು ತುಂಬಾ ಮೂರು ಜನಕ್ಕೂ ಕೂಡ ಅಟ್ಯಾಚ್ಮೆಂಟ್ ಇರುತ್ತೆ. ಈ ಗೌತಮಿ ಆಗಿರ್ಬೋದು, ಮಂಜು, ಮೋಕ್ಷಿತ ಆ ಹಾಡನ್ನೇ ಆಯ್ಕೆ ಮಾಡ್ಕೊಂಡು ಹಾಡು ಹೇಳಿರ್ತಾರೆ. ಆ ಸಂದರ್ಭದಲ್ಲಿ ಅವತ್ತು ನಾಮಿನೇಷನ್ ಬೇರೆ ಇರುತ್ತೆ. ಅದೇನೋ ಗೊತ್ತಿಲ್ಲ, ಅವರು ಹಾಡು ಹೇಳಿರೋ ಕಾರಣಕ್ಕಾಗಿ ಅವತ್ತು ಎಲ್ಲರನ್ನೂ ಎಮೋಷ್ನಲಿ ಅವರು ಟಚ್ ಮಾಡಿರೋ ಕಾರಣಕ್ಕಾಗಿ ನಾಮಿನೇಷನ್ ಇಂದ ಅವರು ಅವತ್ತು ಪಾರಾದ್ರು ಅಂತ ಹೇಳ್ಬೇಕಾ ಗೊತ್ತಿಲ್ಲ. ಮಂಜು ಅಥವಾ ಅವರನ್ನ ಪಾರ್ ಮಾಡಿದ್ರ ಗೊತ್ತಿಲ್ಲ ನೋಡಿ. ಆದ್ರೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಮಾರನೇ ದಿನವೇ ಆ ಅಂದ್ರೆ ಹಿಂದಿನ ದಿನ ಕಣ್ಣೀರ್ ಹಾಕೊಂಡಿರ್ತಾರೆ ಈ ಮೂರು ಜನ. ಮಾರನೇ ದಿನ ಮೋಕ್ಷಿತಾಗೆ bigg boss ಆ ಮೋಕ್ಷಿತ ಯುವರಾಣಿ ರಾಣಿ ಅಂತ ಹೇಳಿ ಅವರಿಗೆ ಪಟ್ಟಾಭಿಷೇಕ ಮಾಡ್ಬಿಡ್ತಾರೆ. ಆ ಸಂದರ್ಭದಲ್ಲಿ ಉಲ್ಟಾ ಹೊಡೆದಿರುವಂತ ಮಂಜ, ಆ ನನ್ನ ತಂಗಿ ನನ್ನ ತಂಗಿ ಅಂತ ಇರುವಂತಹ ಮಂಜ ಈಗ ಮೋಕ್ಷಿತ ರಾಣಿ ಆಗಿರೋದ್ರಿಂದ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ನನ್ನ ಭಿಕ್ಷೆಯಿಂದ ಈ ಒಂದು ಪಟ್ಟ ನಿನಗೆ ಸಿಕ್ಕಿದೆ, ನೀ ರಾಣಿ ಆಗ್ಬೇಕು ಅಂತಂದ್ರೆ ನಾನ್ ಕಾರಣ, ಆ ಹೀಗೆ ಎಲ್ಲ ಒಂದು ರೀತಿ ನಿಂದನೆಯನ್ನ ಮಾಡ್ತಿರ್ತಾರೆ. ಒಟ್ಟಿನಲ್ಲಿ ವೈಯಕ್ತಿಕವಾಗಿಯೇ ಇವರು ಈ ಆಟವನ್ನ ತೆಗೆದುಕೊಂಡಿದ್ದಾರೆ ಅಂತಂದ್ರೆ ತಪ್ಪಾಗಂಗಿಲ್ಲ. ನೋಡಿ, ಆ ಗೌತಮಿಯು ಕೂಡ ಅಷ್ಟೇ. ಇಲ್ಲಿ ಆ ರಾಣಿಯವರನ್ನ ನೋಡಿದ ತಕ್ಷಣ ನಮಸ್ಕಾರ ಮಾಡಿ ಹೋಗ್ಬೇಕು, ತಲೆ ಬಗ್ಗಿಸ್ಬೇಕು ಅಂತಂದ್ರೆ ನಾನೇ ತಲೆ ಬಗ್ಗಿಸ್ಬೇಕು, ಯಾರು ಅಂತ ಹೇಳಿ ಅವಳನ್ನ ನಾನು ಅವಳ ಮುಂದೆ ನಾನು ತಲೆ ತಗ್ಗಿಸ್ಬೇಕು ಬಗ್ಗಿಸ್ಬೇಕು, ಈ ರೀತಿ ಮಾತಾಡ್ಕೊಂಡು ಹೋಗ್ತಾರೆ. ಸೊ ವೈಯಕ್ತಿಕವಾಗಿ ಇವ್ರು ಆಟ ಆಡ್ತಾ ಇದ್ದಾರೆ. ಹೀಗಾಗಿ ಈ ವೈಯಕ್ತಿಕ ಆಟದಿಂದಾಗಿ ಮನೆಯಲ್ಲಿ ಮನೆಯಲ್ಲಿರುವಂತ ಪ್ರಜೆಗಳಿಗೆ ಒಂದು ರೀತಿ ಉಸಿರುಗಟ್ಟಿರುವಂತ ವಾತಾವರಣ ಸೃಷ್ಟಿ ಆಗ್ತಾ ಇದೆ. ಹೌದು, ಇವರು ಆಟನ ಆಟದ ತರ ಆಡದೆ ಇವರು ವೈಯಕ್ತಿಕವಾಗಿ ತೆಗೆದುಕೊಂಡು ಹೋಗ್ತಾ ಇರುವಂತ ಕಾರಣಕ್ಕಾಗಿ ಯಾರಿಗೆ ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಪ್ರಜೆಗಳಿಗೆ. ಈಗ bigg boss ಏನ್ ಮಾಡಿದೆ ಅಂತಂದ್ರೆ ರಾಜ ರಾಣಿ ಕೈಗೆ ಅಧಿಕಾರವನ್ನ ಕೊಟ್ಟು ಪ್ರಜೆಗಳ ಕೈಯಿಂದ ಅಧಿಕಾರವನ್ನ ಕಿತ್ಕೊಂಡ್ಬಿಟ್ಟಿದೆ. ಸೊ ಹೀಗಾಗಿ ಪ್ರಜೆಗಳಿಗೆ ದಿಕ್ಕು ತೋಚದಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಏನ್ ಮಾಡ್ಬೇಕು, ಯಾರಿಗ್ ಹೋಗಿ ಏನ್ ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ಈ ಸಂದರ್ಭದಲ್ಲಿ ಕೂತ್ಕೊಂಡ್ ಕೂತ್ಕೊಂಡ್ ನೋಡಿ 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 ಸಾಕಾಗಿರುವಂತ ನಮ್ಮ ಹನುಮಂತು ಮಲ್ಕೊಂಡು ಒಂದು ಐಡಿಯಾನ ಹುಡುಕಿದ್ದಾರೆ. ಈ ರಾಜಾರಾಣಿ ಹಿಂಗ ದ್ವೇಷ ಮಾಡ್ಕೊಂತ ಹಿಂಗ ಆಟ ಆಡ್ಕೊಂತ ಹೊಂಟ್ರ ಇವ್ರ ಇವ್ರ ನಡುವೆ ಹೊಂದಾಣಿಕೆ ಇಲ್ಲ ಅಂತಂದ್ರ ನಾವರ ಏನ್ ಮಾಡೋದು, ಪ್ರಜೆಗಳಾಗಿ ನಮ್ ಕೈಲಿ ಏನ್ ಮಾಡಕ್ಕಾಗತ್ತ ಅಂತ ಹೇಳಿ ಮಾತಾಡ್ತಾರ. ಹಂಗಾರೆ ಏನ್ ಮಾಡೋನು ಅಂತ ಹೇಳಿ ಸುರೇಶ್ ಅವರು ಮಾತಾಡ್ದಾಗ, ಸೊ ಆ ಸಂದರ್ಭದಲ್ಲಿ ಇಲ್ಲಿ ಹನುಮಂತ್ ಹೇಳ್ತಾನ, ಈ ರಾಜ ರಾಣಿನ bigg boss ಬದಲಿಸ್ಬಿಡ್ಬೇಕು, ನೀವು ಸರಿ ತಂಗ ನಿರ್ಧಾರವನ್ನ ಕೊಡ್ತಾ ಇಲ್ಲ, ಸೊ ಹಂಗಾಗಿ ನೀವಿಬ್ರು ಬೇಡ, ರಾಜಾರಾಣಿ ಆಗೋಕ್ ನೀವಿಬ್ರು ಲಾಯಕ್ಕಿಲ್ಲ, ಬೇರೆಯವ್ರನ್ನ ನಾವು ರಾಜಾರಾಣಿನ ಮಾಡ್ತೀವಿ ಅಂತ ಹೇಳಿ ಆ ಬದಲಾವಣೆ ಮಾಡ್ಬಿಡ್ಬೇಕು bigg boss ಅಂತ ಹೇಳಿ ಹನುಮಂತ್ ಹೇಳ್ತಾರ. ಹಾಗಾದ್ರೆ ಇಲ್ಲಿ ರಾಜಾರಾಣಿ ಯಾರಾಗಬೇಕು ಅಂತ ಹೇಳಿ ಮತ್ತೊಂದು ಪ್ರಶ್ನೆ ಬಂದಾಗ ಹನುಮಂತ ಹೇಳ್ತಾರೆ, ಧನರಾಜನನ್ನ ರಾಜ ಮಾಡ್ಬಿಟ್ಟು ಹಾಗಾದ್ರೆ ರಾಣಿನ ಯಾರು ಮಾಡ್ಬೇಕು ಅಂತ ಹೇಳಿ ಒಂದ್ ಸೆಕೆಂಡ್ ಯೋಚನೆ ಮಾಡ್ತಾರೆ. ಯಾರಾಗ್ಬೇಕು ಅಂತಂದ್ರೆ ನಮ್ಮ ಯುವರಾಣಿ ಭವ್ಯ ಆಗಬೇಕು ಅಂತ ಹೇಳಿ ಅವಾಗ ಎಲ್ಲರೂ ಕೂಡ ಯೋಚನೆ ಮಾಡ್ತಾರೆ ಮತ್ತೆ ಮಾತಾಡ್ತಾರೆ. ಸೊ ಈ ಯುದ್ಧಗಳ ಮಧ್ಯೆ ಈ ನಮ್ಮ ಹನುಮಂತು ಕೊಟ್ಟಿರುವಂತ ಈ ಐಡಿಯಾ ಸಖತ್ತಾಗಿದೆ ಅಂತ ಹೇಳ್ಬೋದು. ಇದನ್ನೆಲ್ಲಾ ಪ್ರಜೆಗಳು ಯಾವ ರೀತಿಯಾಗಿ ತೆಗೆದುಕೊಂಡು ವಿಚಾರಣೆ ಮಾಡ್ತಾರಾ ನೋಡಬೇಕು. ಮತ್ತೆ bigg boss ಹನುಮಂತು ಕೊಟ್ಟಂತ ಈ ಐಡಿಯಾನ ತೆಗೆದುಕೊಳ್ತಾರಾ ಅಥವಾ ಏನಾದ್ರೂ ಇಂಪ್ರೂವೈಸೇಷನ್ ಮಾಡ್ತಾರಾ ನೋಡೋಣ. ಒಟ್ಟಿನಲ್ಲಿ ನಮ್ಮ ಹನುಮಂತು ಕೂತ್ಕೊಂಡ್ ಕೂತ್ಕೊಂಡು ನೋಡಿ ನೋಡಿ ಸಾಕಾಗಿ ಮಲ್ಕೊಂಡು ಒಂದು ಮುಲಾಮನ್ನ ಹುಡುಕಿದ್ದಾರೆ. ಮೋಕ್ಷಿತ ರಾಣಿನ ಚೇಂಜ್ ಮಾಡಬೇಕು, ಮತ್ತೆ ಇಲ್ಲಿ ಮಂಜು ರಾಜ ಇದಾರಲ್ಲ ಅವ್ರನ್ನು ಚೇಂಜ್ ಮಾಡ್ಬಿಟ್ಟು ಅವರಿಬ್ಬರನ್ನು ಊಡಿಸ್ ಮಾಡ್ಬಿಟ್ಟು ಬೇರೆಯವ್ರನ್ನ ಆ ಜಾಗಕ್ಕೆ ಕೂರಿಸಿ ಅವರಿಗೆ ಪಟ್ಟಾಭಿಷೇಕ ಮಾಡಿ ಆಟ ಆಡಿದ್ರೆ ಸಖತ್ತಾಗಿ ಆಟ ಆಡ್ಬೋದು, ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀವಿ ಅನ್ನೋದು ನಮ್ಮ ಹನುಮಂತನ ಲೆಕ್ಕಾಚಾರ. ನೋಡಿ ಅಲ್ಲಿ ರಾಜ ರಾಣಿ ಇಬ್ರು ನಂದ್ ಹಂಗಾಯ್ತು ನಿಂದ್ ಹಿಂಗಾಯ್ತು ಅಂತ ಹೇಳಿ ಅವರಿಬ್ರು ದ್ವೇಷ ಮಾಡ್ಕೊಂಡು ಮತ್ತೆ ಒಬ್ರಿಗೊಬ್ರು ಹರಿಹಾಯ್ಕೊಂಡು ಅದರ ಜೊತೆಗೆ ಇಬ್ರು ಒಬ್ರಿಗೊಬ್ರು ನಿಂದನೆಯನ್ನ ಮಾಡ್ಕೊಂಡು ಅವರು ಬ್ಯುಸಿ ಆಗಿದ್ದಾರೆ. ಸೊ ಆದ್ರೆ ಮನೆ ಮಂದಿನೂ ಕೂಡ ಟೆನ್ಷನ್ ಮಾಡ್ಕೊಂಡಿದ್ದಾರೆ ಕಣ್ರಿ, ಏನ್ ಹಿಂಗ ಆಡ್ತಾ ಇದ್ದಾರೆ ಇವರು, ಆ ಇವ್ರ ಇವರ ವೈಯಕ್ತಿಕ ವಿಚಾರವನ್ನ ಇಟ್ಕೊಂಡು ನಮ್ಮನ್ನು ಕೂಡ ಆಟಕ್ಕೆ ಬಲಿಪುಷ ಮಾಡ್ಬಿಡ್ತಾ ಇದ್ದಾರೆ ಇವರು, ಇವ್ರ ವೈಯಕ್ತಿಕ ವಿಚಾರಕ್ಕೆ ನಾವು ಬಲಿಪುಷ ಆಗ್ತಾ ಇದೀವಿ ಅಂತ ಪ್ರಜೆಗಳು ಒಂದ್ ರೀತಿ ಬೇಸತ್ತಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಹಣಮಂತು ಒಂದು ಈ ಟಾನಿಕ್ ಅನ್ನ ಕೊಟ್ಟಿದ್ದಾರೆ. ಈ ಟಾನಿಕ್ ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ bigg boss ಮನೆಯಲ್ಲಿ ಅನ್ನೋದನ್ನ ನಾವು ನೋಡೋಣ. ಅದ್ರ ಜೊತೆಗೆ ಇಲ್ಲಿ ನಮ್ಮ ಧನರಾಜಿಗೆ ಎಷ್ಟು ಖುಷಿ ಆಯ್ತು ನೋಡಿ. ಆ ಯಾರು ರಾಜ ಆಗಬೇಕು ಅಂತ ಅಂತಂದ್ರೆ ಧನರಾಜನ ಎಕ್ಸ್ಪೆಕ್ಟೇಷನ್ ಬೇರೆನೇ ಆಗಿರುತ್ತೆ, ಬೇರೆ ಯಾರ್ದೋ ಹೆಸರನ್ನ ತೆಗೆದುಕೊಳ್ಬೋದು ಬಿಡಿ ಇವರು ಅಂತ ಹೇಳಿ. ಆದ್ರೆ ಹನುಮಂತು ಧನರಾಜನ್ನ ನಾವು ರಾಜ ಮಾಡ್ಬಿಡೋಣ ಅಂತ ಹೇಳಿ ಅಂತಂದಾಗ ಆಗ ಸುಮ್ಮನೆ ಕೂತಂತ ನಮ್ಮ ಧನರಾಜನ ಉತ್ಸಾಹ ಹೆಂಗ್ ಚಿಗುರುತ್ತೆ ಅಂತ ಅಂದ್ರೆ ಆ ಫುಲ್ ಬ್ಲಶ್ ಆಗ್ತಾರ ಅವರು, ಹೌದಾ ನನ್ ರಾಜನ ಅಂತ ಹೇಳಿ. ತದನಂತರ ರಾಣಿ ಯಾರಾಗ್ಬೇಕು ಅಂತಂದಾಗ ಗೆಸ್ ನೋಡಿ, ಭವ್ಯ ಆಗ್ಬೇಕು ಅಂತೆ. ಸೊ ಇವರಿಬ್ಬರನ್ನ ರಾಜ ರಾಣಿಯನ್ನಾಗಿ ಒಂದು ವೇಳೆ bigg boss ಏನಾದ್ರೂ ಒಂದ್ ವೇಳೆ ಬದಲಾವಣೆ ಅನ್ನೋದು ಏನಾದ್ರೂ ಆದ್ರೆ ಇವರಿಬ್ಬರನ್ನೇ ಆಯ್ಕೆ ಮಾಡ್ಕೊಂಡ್ ಮಾಡಿದ್ರೆ ಹೆಂಗಿರತ್ತೆ ಅದೊಂದು ಕಾಲಮಾನವನ್ನ ನಾವು ನೋಡ್ಬೇಕು ಅಷ್ಟೇ. ಒಟ್ಟಿನಲ್ಲಿ ನಮ್ಮ ಹನುಮಂತು bigg boss ಮನೆಯಲ್ಲಿ ಏನೇ ನಡೀತಾ ಇರ್ಲಿ, ಯಾರು ಏನೇ ಯುದ್ಧ ಮಾಡ್ತಿರ್ಲಿ, ಯಾರು ಏನೇ ಸಾಮ್ರಾಜ್ಯವನ್ನ ಆಳ್ತಾ ಇರ್ಲಿ, ಯಾರ್ ಯಾರ್ದೋ ಜೊತೆ ಏನೋ ಜಗಳ ಮಾಡ್ಕೊಂಡಿರ್ಲಿ, ಆದ್ರೆ ನಮ್ಮ ಹನುಮಂತು ಮಾತ್ರ ಒಳ್ಳೊಳ್ಳೆ ಗಾಸಿಪ್ನ ಮಾಡೋದನ್ನ ಬಿಡೋದಿಲ್ಲ, ಜನಗಳಿಗೆ ಎಂಟರ್ಟೈನ್ಮೆಂಟ್ ಕೊಡೋದನ್ನ ಬಿಡೋದಿಲ್ಲ ಅನ್ನೋದಕ್ಕೆ ಇದು ಕೂಡ ಸಾಕ್ಷಿ ಅಂತ ಹೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.